ಈ ನಮ್ಮ ಹನುಮಾನ್ ವ್ಯಾಯಾಮ ಶಾಲೆ ಮುಳಬಾಗಿಲಲ್ಲಿದೆ ಶುರುವಾಗಿ ಸುಮಾರು 85 ವರ್ಷಗಳಾಯಿತು. ಇದನ್ನು ದಿವಂಗತ ಶ್ರೀ ರಾಮಯ್ಯ ಮೊದಲಿಯಾರ್ ಅವರು, ನಮ್ಮ ಗುರುಗಳಾದ ರಾಮಯ್ಯ ಮೊದಲಿಯಾರ್ ಅವರು ನಡ್ಸ್ಕೊಂಡು ಬರೆದ್ರು. ತದನಂತರ ಇದು ಅವರ ಕಾಲದಲ್ಲಿ ಧನುರ್ಮಾಸದಲ್ಲಿ ಅಭಿಷೇಕಗಳು ಮತ್ತು ಈ ಹೊಸದಾಗಿ ವ್ಯಾಯಾಮ ಶಾಲೆ ಮಾಡಿ ಈ ಪಂಚಮುಖಿ ಹನುಮಾನ್ ವ್ಯಾಯಾಮ ಶಾಲೆ, ಪಂಚಮುಖಿ ದೇವಸ್ಥಾನ ಇವೆರಡನ್ನೂ ಕೂಡ ಪ್ರಾರಂಭ ಮಾಡಿ ಇವತ್ತಿಗೆ ಸುಮಾರು 26ನೇ ವರ್ಷದ ವಾರ್ಷಿಕೋತ್ಸವವನ್ನು ಇವತ್ತು ನಾವೆಲ್ಲ ನಮ್ಮ ಎಲ್ಲ ಶಿಷ್ಯವೃಂದದವರು ಭಗವಂತನ ಪ್ರೇರಣೆಯಿಂದ ಆಚರಣೆ ಮಾಡಲಾಗಿದೆ. ಇದಕ್ಕೆಲ್ಲ ಪ್ರೇರಣೆ ನಮ್ಮ ಗುರುಗಳ ಒಂದು ಆಶೀರ್ವಾದ, ಭಗವಂತನ ಕೃಪೆ, ಜನರ ಒಂದು ಸಹಕಾರ, ನಮ್ಮ ಹಳೆ ಶಿಷ್ಯರ ಮತ್ತು ಈಗ ಸೇರಿರ್ತಕ್ಕಂಥ ಶಿಷ್ಯವೃಂದದ ಒಂದು ಸಹಕಾರದಿಂದ ಈ ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿ ವಿಜೃಂಭಣೆಯಿಂದ ನೆರವೇರಿತು. ಇದು ಈ ಪೂಜೆಗಳು ಯಾತಕ್ಕೆ ಮಾಡ್ತಾರೆ ಅಂದರೆ, ಇದು ಲೋಕ ಕಲ್ಯಾಣಕ್ಕಾಗಿ, ಇದು ನಮ್ಮ ಸ್ವಾರ್ಥ ಅಲ್ಲ, ವಿಶ್ವಶಾಂತಿಗಾಗಿ. ವಿಶ್ವದಲ್ಲಿ ಪ್ರತಿಯೊಬ್ಬ ಮಾನವನು ಕೂಡ, ಪ್ರತಿಯೊಬ್ಬ ಪ್ರಾಣಿ ಪಕ್ಷಿಗಳು ಕೂಡ, 84 ಜೀವರಾಶಿಗಳಲ್ಲೂ ಕೂಡ ಎಲ್ಲ ಕೂಡ ಸುಖ ಶಾಂತಿ ನೆಮ್ಮದಿ ಇಂದ ಬಾಳಬೇಕು ಅನ್ನೋ ಉದ್ದೇಶದಿಂದ ಇಂಥ ಪೂಜೆ ಪುನಸ್ಕಾರಗಳು ಕಾರ್ಯಕ್ರಮಗಳು ನಡಿಬೇಕಾಗ್ತದೆ. ಮುಖ್ಯವಾಗಿ ಪೂಜೆ ಅಂದರೆ ಏನು ಅಂತ ಒಂದು ವಿವರವಾಗಿ ನನಗೆ ಗೊತ್ತಿದ್ದ ಮಟ್ಟಿಗೆ ನಾನು ಹೇಳ್ತೀನಿ. ಪೂಜೆ ಅಂದರೆ ಮಾನವನನ್ನ ಶ್ರೀಮನ್ನಾರಾಯಣ ಭಗವಂತನು ಹುಟ್ಟಿಸಿದ, ತಯಾರಿಸಿದ. ಇದು ಮಾನವನ ಶರೀರ ಹೆಂಗಾಗಿದೆ ಅಂದರೆ ಮಟ್ಟಿಯಿಂದ ಕೂಡಿರ್ತಕ್ಕಂಥದ್ದು. ಇದು ಮಹಾಭಾರತದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಅರ್ಜುನ ಹೇಳುವಂಥ ಮಾತು. ಈ ಶರೀರ ಹೆಂಗಾಯಿತು ಅಂತ ಹೇಳಿದಾಗ ಅರ್ಜುನ್ನು ಮಟ್ಟಿಯಿಂದ ಇದು ಕೂಡಿದೆ, ಮಟ್ಟಿಯಿಂದ ಆಗಿರ್ತಕ್ಕಂಥ ಶರೀರ ಅಂತ ಹೇಳ್ಬಿಟ್ಟು ಕೃಷ್ಣನಿಗೆ ಹೇಳ್ತಾನೆ. ಆವಾಗ ಕರೆಕ್ಟಪ್ಪ ನೀನು ಹೇಳಿದ್ದು ಅಂತ ಹೇಳ್ಬಿಟ್ಟು ಮನುಷ್ಯನ ಭಗವಂತ ಸೃಷ್ಟಿ ಮಾಡ್ದ. ಸೃಷ್ಟಿ ಮಾಡಿ ನಮಗೆ ಪ್ರಪಂಚ ನೋಡ್ಲಿಕ್ಕೆ ಕಣ್ಣುಗಳು ಕೊಟ್ಟ, ಕೇಳಲಿಕ್ಕೆ ಕಿವಿ ಕೊಟ್ಟ, ಮಾತಾಡ್ಲಿಕ್ಕೆ ಬಾಯಿ ಕೊಟ್ಟ, ದುಡಿಲಿಕ್ಕೆ ಕೈ ಕೊಟ್ಟ, ತಿರುಗಾಡ್ಲಿಕ್ಕೆ ಕಾಲು ಕೊಟ್ಟ. ಇಷ್ಟೆಲ್ಲ ಕೊಟ್ಟು ಭಗವಂತ ನಮ್ಮನ್ನ ನಮಗೆ ಬೇಕಾದಂಥ ಸೌಲಭ್ಯಗಳು, ನಮಗೆ ಬೇಕಾದಂಥ ಆಹಾರ ಪದಾರ್ಥಗಳು, ನಮಗೆ ಬೇಕಾದಂಥ ಬಟ್ಟೆ ಬರೆಗಳು, ನಮಗೆ ಬೇಕಾದಂಥ ಔಷಧಿ ವಸ್ತುಗಳು, ನಮಗೆ ಬೇಕಾದಂಥ ಇದು ಯಾವುದು ಈ ನೈಸರ್ಗಿಕ ಸಂಪನ್ಮೂಲಗಳನ್ನ ಎಲ್ಲ ಕೂಡ ಭಗವಂತ ನಮ್ಗೆ ಸೃಷ್ಟಿ ಮಾಡ್ದ. ಒಂದು ಪರ್ವತಗಳನ್ನು ಸೃಷ್ಟಿ ಮಾಡ್ದ, ಇನ್ನೊಂದು ನದಿಗಳನ್ನು ಸೃಷ್ಟಿ ಮಾಡ್ದ, ಇನ್ನೊಂದು ಅರಣ್ಯಗಳನ್ನು ಸ್ವಲ್ಪ ಸೃಷ್ಟಿ ಮಾಡ್ದ, ದವಸ ಧಾನ್ಯಗಳನ್ನು ಸೃಷ್ಟಿ ಮಾಡ್ದ, ಫಲ ಪುಷ್ಪಗಳನ್ನು ಸೃಷ್ಟಿ ಮಾಡ್ದ, ಅನೇಕ ರೀತಿಯಂಥ ಹೂಗಳನ್ನು ಸೃಷ್ಟಿ ಮಾಡ್ದ, ಅನೇಕ ರೀತಿಯಂಥ ಪದಾರ್ಥಗಳನ್ನ ಎಲ್ಲನೂ ಕೂಡ ಸೃಷ್ಟಿ ಮಾಡ್ದ. ಇಷ್ಟಕ್ಕೆಲ್ಲ ನಾವು ಸೃಷ್ಟಿ ಮಾಡಿ ಭಗವಂತನ ಇನ್ನು ಬದುಕೋಪ್ಪ ಭೂಮಿ ಮೇಲೆ ಅಂತ ಹೇಳ್ಬಿಟ್ಟು ಭಗವಂತ ನಮ್ಮನ್ನ ಬಿಟ್ಟ. ಆದ್ರೆ ನಾವು ಅದನ್ನ ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಂಡು ನೆಮ್ಮದಿಯಿಂದ ಬಾಳ್ಲಿಕ್ಕೆ ನಮಗೆ ಆ ಶಕ್ತಿ ಸಾಲದೆ ಹೋಗಿದೆ. ಆ ಶಕ್ತಿ ನಾವು ಸಂಪಾದನೆ ಮಾಡಬೇಕು ಅಂತ ನಾವು ದೈವ ಕಾರ್ಯಗಳು ಮಾಡಬೇಕು, ಸನ್ಮಾರ್ಗದಲ್ಲಿ ನಡಿಬೇಕು, ಭಕ್ತಿ ಕಾರ್ಯಗಳನ್ನ ಮಾಡಬೇಕು, ಭಗವಂತನಲ್ಲಿ ಕೃಪೆ ಇಡಬೇಕು, ಗುರುಭಕ್ತರಲ್ಲಿ ಹಿರಿಯ ಇರಬೇಕು, ತಂದೆ ತಾಯಿಯರನ್ನು ಗೌರವಿಸ್ಬೇಕು. ಇಷ್ಟೆಲ್ಲ ನಾವು ಇಟ್ಕೊಂಡ್ರೆ, ಈ ಪದ್ಧತಿಗಳನ್ನ ಇಟ್ಕೊಂಡ್ರೆ ನಮಗೆ ಭಗವಂತ ಒಳ್ಳೇದು ಮಾಡ್ತಾನೆ ಅಂತ. ಮುಖ್ಯವಾಗಿ ಪೂಜೆ ಅಂದ್ರೆ ಒಂದು ನಾನು ಹೇಳ್ದಂಗೆ ಭಗವಂತ ಕಣ್ಣು ಕೊಟ್ಟಿದ್ದಾನೆ. ನಾವು ಇದಕ್ಕೆ ಪ್ರತಿಫಲವಾಗಿ ನಾವು ದೇವರ ಮುಂದೆ ಒಂದು ಪೂಜೆ ಮಾಡುವಾಗ, ಒಂದು ಯಜ್ಞ ಮಾಡುವಾಗ, ಒಂದು ಹೋಮ ಮಾಡುವಾಗ ಭಗವಂತನ ಮುಂದೆ ನಾವು ದೀಪಗಳನ್ನ ಅಂಟಿಸ್ತೀವಿ. ಆ ದೀಪಗಳನ್ನ ಅಂಟಿಸೋ ಕಾರಣ ಏನು ಅಂದ್ರೆ, ನಮ್ಗೆ ಭಗವಂತ ಪ್ರಪಂಚ ನೋಡ್ಲಿಕ್ಕೆ ಕಣ್ಣುಗಳು ಕೊಟ್ಟಿದ್ದಾನೆ. ಆ ಕಣ್ಣುಗಳಿಂದ ಕೊಟ್ಟಿದ್ದಕ್ಕೆ ನಿನಗೆ ನಿನ್ನ ಮುಂದೆ ನಾನು ದೀಪಗಳು ಅಂಟಿಸಿಬಿಟ್ಟು ನಿನಗೆ ಧನ್ಯವಾದಗಳು ಹೇಳ್ತೀನಪ್ಪ ಸ್ವಾಮಿ ಅಂತ ಹೇಳ್ಬಿಟ್ಟು ದೀಪಗಳು ಭಗವಂತನ ಮುಂದೆ ಒಂದು ಪೂಜಾ ಕಾರ್ಯಗಳನ್ನ ನೆರವೇರಿಸುವ ಸಲುವಾಗಿ ನಾವು ಅಂಟಿಸೋ ಉದ್ದೇಶ ಇದು. ಎರಡನೇದು ಕಿವಿ ಕೊಟ್ಟಿದ್ದಾನೆ. ಕಿವಿಯಲ್ಲಿ ನಾವು ಎಲ್ಲ ಶಬ್ದಗಳನ್ನು ನಾವು ಕೇಳಿಸ್ಕೊಳ್ತೀವಿ. ಅದೇ ರೀತಿ ಭಗವಂತನಿಗೆ ಅವನ ಕಿವಿಗೆ ಕೇಳಿಸ್ಕೊಳ್ಳಿಕ್ಕೆ ನಾವು ಪೂಜೆ ಮಾಡುವಾಗ ಇಂಥ ವಾದ್ಯಗೋಷ್ಠಿಗಳನ್ನು ನಾವು ಮಾಡ್ತೀವಿ, ಡೋಲ್ಗಳನ್ನು ಮಾಡ್ತೀವಿ, ಹಾಡುಗಳನ್ನು ಹೇಳ್ತೀವಿ, ಎಲ್ಲ ರೀತಿಯಾದಂಥ ಇದು ಶಬ್ದ ಕೂಡ ಅವನು ಕೇಳಿಸ್ಕೋಬೇಕು ಅಂತ ಹೇಳ್ಬಿಟ್ಟು ಭಗವಂತ ಅವನಿಗೆ ನಾವು ಇಲ್ಲಿ ನಾವು ಮಹಾಮಂಗಳಾರತಿ ಆಗುವ ಈ ಡಾಂಬ್ರಗಳು ಇದೆಲ್ಲ ನಾವು ಬಾರಿಸ್ತೀವಿ, ಗಂಟೆ ಬಾರಿಸ್ತೀವಿ. ಇದನ್ನ ಬಾರಿಸಿಬಿಟ್ಟು ನಾನು ಧನ್ಯವಾದಗಳನ್ನ ಭಗವಂತನಿಗೆ ನಾವು ಅರ್ಪಿಸ್ತೀವಿ. ಮೂರನೆಯದು ವಾಸನೆಯದು. ಯಾತಕ್ಕೆ ನಮ್ಮ ವಾಸನೆ ನೋಡ್ಲಿಕ್ಕೆ ನಮ್ಗೆ ಭಗವಂತ ಕೊಟ್ಟಿದ್ದಾನೆ. ಆ ವಾಸನೆ ನೋಡದೇ ಇದ್ರೆ ನಮ್ಗೆ ರುಚಿನೂ ಗೊತ್ತಾಗಲ್ಲ, ಹೆಚ್ಚಿಗೆ ನಮ್ಗೆ ಸುಗಂಧದ ವಾಸನೆ ಗೊತ್ತಿಲ್ಲ, ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಅಂತ ವಾಸನೆ ಕೂಡ ನಮ್ಗೆ ಗೊತ್ತಾಗಲ್ಲ. ನಾವು ಇದರ ಸಾಂಕೇತಿಕವಾಗಿ ಭಗವಂತನಿಗೆ ನಾವು ಸಾಂಬ್ರಾಣಿ ಹಾಕ್ತೀವಿ, ನಾವು ಊದುಬತ್ತಿ ಹಚ್ತೀವಿ, ನಾವು ಅನೇಕ ರೀತಿಯಂಥ ಸೆಂಟ್ಗಳನ್ನು ಕೂಡ ಕೆಲವರು ಬಳಸ್ತೀವಿ. ಇದನ್ನು ಬಳಸಿ ನಾವು ಕೃತಜ್ಞತೆಗಳನ್ನ ನಾವು ಅರ್ಪಿಸ್ತೀವಿ. ಇನ್ನೊಂದು ನೈವೇದ್ಯಗಳನ್ನ ಇಡ್ತೀವಿ. ಯಾಕೆ ನಾವು ನೈವೇದ್ಯಗಳನ್ನ ಇಡ್ತೀವಿ ಭಗವಂತನ ಮುಂದ್ಗಡೆ ಅಂದ್ರೆ, ನಮಗೆ ಭಗವಂತ ಎಲ್ಲಾ ರೀತಿಯಂಥ ಪದಾರ್ಥಗಳನ್ನು ನಾವು ಭಗವಂತ ನಮಗೆ ಕೊಟ್ಟಿದ್ದಾನೆ, ನಾವು ಸೇವನೆ ಮಾಡ್ತಾ ಇದ್ದೀವಿ. ಅದನ್ನ ಭಗವಂತ ನೀನು ನನಗೆ ಕೊಟ್ಟಿದ್ದೀಯಪ್ಪ, ನಿನಗೂ ಕೂಡ ನಾನು ಪೂಜೆ ಮಾಡುವಾಗ ನಿನ್ನ ನೆನೆಯುವಾಗ ನಿನ್ನನ್ನ ಮುಂದ್ಗಡೆ ಇಟ್ಟು ಆ ಪದಾರ್ಥಗಳನ್ನ ನಿನ್ನಿಟ್ಟು ನೀನು ಇದನ್ನು ಸ್ವೀಕರಿಸಪ್ಪ ಅಂತ ಹೇಳ್ಬಿಟ್ಟು ಭಕ್ತಿಯಿಂದ ನಾವು ಆ ಇದು ನೈವೇದ್ಯಗಳನ್ನು ನಾವಿಟ್ಟು ಮತ್ತೆ ನಾವು ಅದನ್ನ ಭಗವಂತ ಹೆಸರಿನಲ್ಲಿ ಪ್ರಸಾದ ಅಂತ ನಾವು ಸೇವನೆ ಮಾಡ್ತೀವಿ. ಆಮೇಲೆ ಸ್ಪರ್ಶ. ಸ್ಪರ್ಶ ಅಂದ್ರೆ ನಾವು ಗುರು ಹಿರಿಯಗಳನ್ನ ನಮಸ್ಕಾರ, ಪಾದಗಳನ್ನ ಮುಟ್ಟಿ ನಮಸ್ಕಾರ ಮಾಡ್ತೀವಿ. ತಂದೆ ತಾಯಿಗಳನ್ನ ಪಾದ ಮುಟ್ಟಿ ನಮಸ್ಕಾರ ಮಾಡ್ತೀವಿ. ನಮ್ಮ ಮಕ್ಕಳನ್ನ ನಾವು ತಪ್ಕೊಳ್ತೀವಿ, ನಮ್ಮ ತಂದೆ ತಾಯಿಗಳನ್ನ ನಾವು ಅಪ್ಕೊಳ್ತೀವಿ, ನಾವು ಸ್ಪರ್ಶ ಮಾಡಿ ನಾವು ಆನಂದ ಪಡ್ತೀವಿ. ಅದೇ ರೀತಿಯಾಗಿ ಭಗವಂತನಿಗೆ ನಾವು ಅರಿಶಿನ ಕುಂಕುಮ ಇಡ್ತೀವಿ, ನಾವು ಗಂಧ ಇಡ್ತೀವಿ. ಇಷ್ಟೆಲ್ಲ ಇಟ್ಟು ಅದನ್ನ ಸ್ಪರ್ಶ ಅವನಿಗೆ ತೋರಿಸಿ, ನಾವು ನಿನಗೆ ಕೊಟ್ಟಿದ್ದೀಯಪ್ಪ, ಇದನ್ನು ನಿನಗೆ ಕೊಟ್ಟು ನಾನು ಸಂತೃಪ್ತಿಯಾಗಿ ನಾನು ಆನಂದ ಪಡ್ತೀನಿ ಅಂತ ಹೇಳ್ಬಿಟ್ಟು ಮಾಡ್ತಾನೆ. ಇನ್ನೊಂದು, ನಾವು ಇಷ್ಟರ ರೀತಿಯಾದಂಥ ಹೂಗಳನ್ನ ನಾವು ಅಲಂಕಾರ ಮಾಡ್ತೀವಿ. ಯಾಕೆ ಮಾಡ್ತೀವಿ ಅಂದ್ರೆ, ನಮಗೆ ಅನೇಕ ರೀತಿಯಂತ ಬಟ್ಟೆ ಕಲರ್ಗಳು ನೋಡಿ, ಒಬ್ಬೊಬ್ರು ಒಂದೊಂಥರ ಕಲರ್ ಹಾಕಿದ್ದಾರೆ, ಹೆಣ್ಮಕ್ಳು ಅನೇಕ ರೀತಿಯಂತ ಕಲರ್ ಹಾಕಿದ್ದಾರೆ. ಆ ಬಟ್ಟೆಗಳೆಲ್ಲ ಭಗವಂತ ನಮಗೆ ಕೊಟ್ಟಿದ್ದಾನೆ. ನಿಮಗೂ ಕೂಡ ಈ ಅನೇಕ ರೀತಿಯಂತ ಫಲಪುಷ್ಪಗಳನ್ನ, ಈ ಪುಷ್ಪಗಳನ್ನು ನೀನು ಅಲಂಕಾರ ಮಾಡಿ ನಿನಗೆ ನಾನು ಧನ್ಯವಾದ ಹೇಳ್ತೀನಪ್ಪ ಅಂತ ಹೇಳ್ಬಿಟ್ಟು ನಾವು ಅಲಂಕಾರ ಮಾಡುವಂತಹದಕ್ಕೆ ಇದೊಂದು ಸನ್ನಿವೇಶ ನಾವು ಮಾಡುವಂತ ಕರ್ತವ್ಯ. ಮತ್ತೆ ಇನ್ನೊಂದು
ಯೂಟ್ಯೂಬಲ್ಲಿ
ಉಂಡಲ್ಲ ಅಂತ చెప్పಲ್ಲಪ್ಪ, తెల్లಲ್ಲ, దానికోసమే కదా చెప్పేదే, దానికోసమే. ಇನ್ನೊಂದು, ನಾವು ಒಂದು ದೇವಸ್ಥಾನಕ್ಕೆ ನಾವು ಪ್ರವೇಶ ಮಾಡಿದಾಗ ನಮ್ಮಲ್ಲಿರ್ತಕ್ಕಂಥ ಕಾಮ, ಕ್ರೋಧ, ಮದ, ಮತ್ಸರ, ಮೋಹ, ಲೋಭ ಇವುಗಳನ್ನ ನಾವು ಬಲಿಪೀಠದ ಹತ್ರ ನಾವು ಬಲಿ ಕೊಟ್ಟು ಶುದ್ಧವಾದಂಥ ಮನಸ್ಸಿನಿಂದ ಭಗವಂತನ ಮುಂದೆ ನಿಂತ್ಕೊಂಡು ನಾವು ನಮ್ಮ ಶರೀರ, ನಮ್ಮ ಮನಸ್ಸು ಇಷ್ಟೆಲ್ಲ ಒಂದೇ ಜಾಗದಲ್ಲಿ ಇರಿಸಿಕೊಂಡು ಭಗವಂತನ ನಮ್ಮ ಭಕ್ತಿಪೂರ್ವಕವಾದಂಥ ಭಕ್ತಿಯನ್ನು ನಾವು ಅರ್ಪಣೆ ಮಾಡೋದ್ರಿಂದ ಇದಕ್ಕೆ ಪೂಜೆ ಅಂತಾರೆ. ಆದ್ರಿಂದ ಪ್ರತಿಯೊಬ್ಬರಿಗೂ ಕೂಡ ಈ ಸನ್ನಿವೇಶದಲ್ಲಿ ಈ ಭಗವಂತನ ಸಹ ಈ ಪೂಜೆ ಕಾರ್ಯಕ್ರಮದಲ್ಲಿ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಎಲ್ಲ ಕೂಡ ಹಾಜರಾಗಿದ್ದಾರೆ, ಭಗವಂತ ಅನುಗ್ರಹ ಪಡೆದಿದ್ದಾರೆ. ಎಲ್ಲರಿಗೂ ಕೂಡ ಒಳ್ಳೇದಾಗಲಿ, ಪ್ರಪಂಚಕ್ಕೆ ಶಾಂತಿ, ಸುಖ, ನೆಮ್ಮದಿ ಸಿಕ್ಕಲಿ ಅಂತ ಹೇಳ್ಬಿಟ್ಟು ಭಗವಂತನನ್ನೇ ನಾನು ಬೇಡಿಕೊಳ್ತೇನೆ. ಧನ್ಯವಾದಗಳು.